ANMR ನ್ಯೂಸ್ಗೆ ಸ್ವಾಗತ.
ಅವಕಾಶ ಇಲ್ಲ. ಕಾರಣ ಈಗಾಗಲೇ ಒಂದು ಸಹಕಾರಿ ವ್ಯವಸ್ಥೆ ಯಾವ ರೀತಿ ಹುಟ್ಟಾಕಿದ್ರು, ಯಾವ ರೀತಿ ಇವತ್ತು ಹೆಮ್ಮರವಾಗಿ ಬೆಳೆದಿದೆ ಅಂತ ಪ್ರಾಸ್ತಾವಿಕವಾಗಿ ನಮ್ಮ ಶಂಕರ್ ಸರ್ ಬಹಳ ಸವಿಸ್ತಾರವಾಗಿ ತಿಳಿಸ್ಕೊಟ್ಟಿದ್ದಾರೆ. ಅದೇ ರೀತಿ ಇವಾಗ ನಮ್ಮ ತಾಲೂಕಿನಲ್ಲಿ PLD bank ನಶಿಸಿ ಹೋಗಿತ್ತು, ಎಲ್ಲೋ ಒಂದು ಕಡೆ ಡಿಫಂಕ್ಟ್ ಆಗಿತ್ತು. ಸುಮಾರು 25 ವರ್ಷಗಳಾಗಿತ್ತು ಅದು ಡಿಫಂಕ್ಟ್ ಆಗಿ. ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ನಮ್ಮ ನಾಯಕರಾದಂಥ ಸನ್ಮಾನ್ಯ MC Sudhakar ಸಾಹೇಬರು ಅದಕ್ಕೆ ಒಂದು ಪುನಶ್ಚೇತನವನ್ನು ಕೊಟ್ಟು ಇವತ್ತು ಅದಕ್ಕೆ ಇವಾಗ ನಮ್ಮ ಹಿಂದೆ ಒಂದು ಕೃಷಿ ಚಟುವಟಿಕೆಗಳಿಗೆ ವಿಶೇಷವಾದಂಥ ಸಾಲವನ್ನು ಕೊಡ್ತಕ್ಕಂಥ ಒಂದು ಬ್ಯಾಂಕ್ ಆಗಿ ಎಲ್ಲ ತಾಲೂಕಿನಲ್ಲಿ ಇತ್ತು. ನಮ್ಮ ತಾಲೂಕಲ್ಲಿ PLD bank ಇರಲಿಲ್ಲ. ಅದೆಲ್ಲ ಒಂದು ಕಡೆ ಒಂದು ಅಂತಪತನಕ್ಕೆ ಹೋಗಿತ್ತು. ಈಗ ಸಚಿವರು ಅದನ್ನು ಪುನಶ್ಚೇತನ ಮಾಡಿ ಈಗ ರೈತರಿಗೆ ಅದರ ಮುಖಾಂತರ ಕೂಡ ಸಾಲವನ್ನು ಕೊಡಬೇಕು. ಮತ್ತು ಈಗಾಗಲೇ ಹೇಳ್ತಿದ್ರು ಫ್ಯಾಕ್ಸು, ಇವತ್ತು ಏನು ನಮ್ಮ ವ್ಯವಸಾಯ ಸೇವಾ ಸಹಕಾರ ಸಂಘಗಳು ಯಾವ ರೀತಿ ಒಬ್ಬ ಒಂದು ಗ್ರಾಮಕ್ಕೆ ಅಂದರೆ ಒಂದು ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಒಂದು ಸಹಕಾರ ಸಂಘ ಮಾಡಬೇಕು ಅಂತ ನಮ್ಮ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳು, ನಮ್ಮೆಲ್ಲರ ನಾಯಕರಂತ ಸಿದ್ದರಾಮಯ್ಯ ಸಾಹೇಬರು, ಹಾಗೆ ಅದೇ ರೀತಿ ಉಪಮುಖ್ಯಮಂತ್ರಿಗಳಂತ ಶಿವಕುಮಾರ್ ಸಾಹೇಬರು, ಹಾಗೆ ಹಿಂದೆ ಸಹಕಾರ ಸಚಿವರಾಗಿದ್ದರು ಸನ್ಮಾನ್ಯ ರಾಜಣ್ಣ ಅವರು ಬಹಳ ದೂರದೃಷ್ಟಿ ಇಟ್ಕೊಂಡು ಅದನ್ನು ಪ್ರಯತ್ನ ಮಾಡ್ತೀವಿ. ಈಗಾಗಲೇ ಇವೆಲ್ಲ ನೋಡಿರ್ಬೋದು, ನಮ್ಮ ತಾಲೂಕಲ್ಲಿ ಪ್ರತಿ ಗ್ರಾಮ ಪಂಚಾಯತಿ ಕೂಡ ಈಗ ಒಂದೊಂದು ವ್ಯವಸಾಯ ಸೇವಾ ಸಹಕಾರ ಸಂಘ ಸ್ಥಾಪನೆ ಆಗ್ತಾ ಇದೆ. ಕಾರಣ ಹೇಳಿದ್ರು, ಒಂದು ವ್ಯವಸಾಯ ಸೇವಾ ಸಹಕಾರ ಸಂಘ, ಒಂದು ಡೈರಿ, ಮತ್ತೆ ಒಂದು ಶಾಲೆ, ಮತ್ತೆ ಒಂದು ಆರೋಗ್ಯ ಸಂಸ್ಥೆ ಇದ್ರೆ ಬಹುಶಃ ಆ ಒಂದು ಗ್ರಾಮ ಬಹಳ ಸಮೃದ್ಧಿಯಾಗಿರ್ತದೆ. ಅಷ್ಟೇ ರೈತರು ಕೂಡ ಬಲಿಷ್ಠರಾಗಿರ್ತಾರೆ, ಅಷ್ಟೇ ತಾಂತ್ರಿಕವಾಗಿ ಕೂಡ ಬೆಳೀಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಕಾರಣ ಎಲ್ಲ ನಾವು ನೋಡಿರ್ಬೋದು, ಸಹಕಾರಿ ವ್ಯವಸ್ಥೆಯಲ್ಲಿ ಇವತ್ತು ಯಾರು ಬಂಡವಾಳಸ್ಥರು ಅಂದ್ರೆ ಸರ್ಕಾರ ಅಲ್ಲ, ಯಾರು ಅದರಲ್ಲಿ ಶೇರ್ ಹೋಲ್ಡರ್ ಇರ್ತಾರೋ, ಯಾರು ಠೇವಣಿದಾರರು ಇರ್ತಾರೋ, ಯಾರು ಅವರೇ ಬಂಡವಾಳ, ಮೂಲ ಬಂಡವಾಳವನ್ನು ಸೇರಿಸಿ ಅಲ್ಲಿ ಆ ಬಂಡವಾಳನ ಇವತ್ತು ದ್ವಿಗುಣ ಮಾಡಿಕೊಂಡು ಅದನ್ನ ಹಂಚಿಕೆ ಮಾಡಿಕೊಂಡು ಅದನ್ನ ಹೆಚ್ಚಿನ ರೀತಿಯಲ್ಲಿ ರೈತರಿಗೆ ಅನುಕೂಲ ಆಗ್ತಕ್ಕಂಥ ಕಡಿಮೆ ಬಡ್ಡಿ ದರದಲ್ಲಿ ಇವತ್ತು ಈಗಾಗಲೇ ಹೇಳ್ತಿದ್ರು, ಬಡ್ಡಿಯನ್ನು ಕೂಡ ಇವತ್ತು ನಮ್ಮ ಸರ್ಕಾರ ತುಂಬಿಸ್ತಾ ಇದೆ. ಇವತ್ತು ನಾವ್ಯಾರು ಕೂಡ ಇವತ್ತು 5 ಲಕ್ಷದವರೆಗೂ ಬಡ್ಡಿ ಕಟ್ಟುವಷ್ಟಿಲ್ಲ, 0% ಅಂದಮೇಲೆ ಮೊದಲು 3 ಲಕ್ಷ ಇತ್ತು, ಈಗ 5 ಲಕ್ಷಕ್ಕೆ ಕೂಡ 0%. ಆದರೂ ಕೂಡ ನಾವು ಇವತ್ತು ಎಲ್ಲೋ ಒಂದು ಕಡೆ ಕೃಷಿ ಸಾಲ ಮಾಡಿಕೊಂಡು ಇವತ್ತು KCC ಸಾಲ ಅಂದರೆ ಕಿಸಾನ್ ಕ್ರೆಡಿಟ್ ಕಾರ್ಡ್ ಅಂತ ಬರ್ತದೆ, ಅದನ್ನು ಮಾಡಿ ವಾಪಸ್ ಕಟ್ಟೋದಿಲ್ಲ. ನಮ್ಮಲ್ಲಿ ಒಂದು ಕೆಟ್ಟ ಒಂದು ಸಂಪ್ರದಾಯ ಇದೆ, ಬಹುಶಃ ಯಾರನ್ನೂ ಕೂಡ ಇಲ್ಲಿ ದೂಷಣೆ ಮಾಡಕ್ಕೆ ಬರೋದಿಲ್ಲ. ಯಾವುದೇ ಸರ್ಕಾರ ಬಂದರೂ ಕೂಡ ನಮ್ಮನ್ನ ರೈತರನ್ನ ಓಲೈಕೆ ಮಾಡಬೇಕು ಅಂತ ನಾವು ಬಡ್ಡಿ ಮನ್ನಾ ಮಾಡ್ತೀವಿ, ಪೂರ್ತಿ ಸಾಲನ ಮನ್ನಾ ಮಾಡ್ತೀವಿ ಅಂತ ಎಲ್ಲೋ ಒಂದ್ ಕಡೆ ಸರ್ಕಾರನೇ ನಮ್ಮನ್ನ ಒಂದು ತಪ್ಪು ದಾರಿಗೆ ಎಳಿತಕ್ಕಂಥ ಒಂದು ಪ್ರಯತ್ನವನ್ನು ಇದು ಮಾಡ್ತಾ ಇದೆ. ಬಹುಶಃ ಯಾವುದೇ ಸಹಕಾರಿ ಸಂಸ್ಥೆ, ಯಾವುದೇ ಸರ್ಕಾರ ಇರ್ಬೋದು, ಇಂಥ ಒಂದು ದುಸ್ಸಾಹಸ ಕೈ ಹಾಕ್ಬಾರ್ದು. ಕಾರಣ ಏನಂದ್ರೆ, ಯಾರೇ ಸಾಲವನ್ನು ಪಡೆದ್ರೆ ಅದು ಮರುಪಾವತಿ ಆದ್ರೇನೆ ಇವತ್ತು ನಾವು ಅದನ್ನು ಬೆಳೆಸ್ಲಿಕ್ಕೆ ಸಾಧ್ಯ.
ಇವತ್ತು ನಾವು ಏನು ಇವತ್ತು 5 ಲಕ್ಷ ಹಾಕಿ ಬಂಡವಾಳ ಹಾಕಿ ಒಂದು ಸಂಸ್ಥೆಯನ್ನು ಬೆಳೆಸ್ತೀವೋ ಅದು ನಾಳೆ ಬೆಳಗ್ಗೆ 10 ಕೋಟಿ ಆಗ್ತದೆ, 15 ಕೋಟಿ ಆಗ್ತದೆ, 1000 ಕೋಟಿ ಆಗ್ತದೆ. ಬಹುಶಃ ಈಗಾಗಲೇ ಹೇಳ್ತಿದ್ರು, ಉತ್ತರ ಕರ್ನಾಟಕ ಭಾಗದಲ್ಲಿ ಇವತ್ತು ಒಂದು DCC bank election ಒಂದು MLA ಎಲೆಕ್ಷನ್ಗಿಂತ ಜೋರಾಗಿ ನಡೀತದೆ. ಅದರಲ್ಲಿರ್ತಕ್ಕಂಥ ನಿರ್ದೇಶಕರು ಎಲ್ಲ MLAಗಳು, ex-MLAಗಳು, MPಗಳಿರ್ತಾರೆ. ಆದರೆ ನಮ್ಮಲ್ಲಿ ಇನ್ನೂ ಸಹಕಾರಿ ತತ್ವ ಕರೆಕ್ಟಾಗಿ ನಾವು ಇನ್ನೂ ಅರ್ಥ ಮಾಡ್ಕೊಂಡಿಲ್ಲ. ಎಲ್ಲೋ ಒಂದು ಕಡೆ ನಾವು ಸಾಲ ಕೊಟ್ಟರೆ ಅದನ್ನು ಮರುಪಾವತಿ ಮಾಡಬಾರ್ದು, ಬಡ್ಡಿ ಕಟ್ಟಬಾರ್ದು ಅಂತ ಇನ್ನೂ ಪೂರ್ವವಾಗಿ ಪೀಡಿತರಾಗಿ ಮತ್ತೆ ಏನೋ ಒಂದು ನಂಬಿಕೆ ಮೇಲೆ ಇವತ್ತು ಸರ್ಕಾರ ಬಂದರೆ ಮನ್ನಾ ಮಾಡ್ತಾ ಇದೆ ಅಂತ ಕೆಟ್ಟ ನಂಬಿಕೆಯಲ್ಲಿ ಬಹುಶಃ ನಾವೆಲ್ಲರೂ ಕೂಡ ಅದನ್ನು ಹೋಗ್ಲಾಡಿಸ್ಬೇಕು. ಮತ್ತು ಹಾಲುತ್ಪಾದಕ ಸಹಕಾರ ಸಂಘದಲ್ಲಿ ಅಷ್ಟೇ, ಇವಾಗ ಬೈರೇಗೌಡರು ಹೇಳ್ತಿದ್ರು, ಒಂದು ಸಂಸ್ಥೆ ಬೆಳಿಬೇಕಾದ್ರೆ ಪ್ರಾಮಾಣಿಕತೆ, ಪರಿಶುದ್ಧತೆ ಮತ್ತು ಅದಕ್ಕೆ ಇರ್ತಕ್ಕಂಥ ತತ್ವಗಳನ್ನು ಅಳವಡಿಸ್ಕೊಂಡ್ರೆ ನಾವು ಇವತ್ತು ಒಂದು ಸಹಕಾರಿ ವ್ಯವಸ್ಥೆಯನ್ನು ಬೆಳೆಸ್ಲಿಕ್ಕೆ ಸಾಧ್ಯ. ಅದರಲ್ಲೂ ವಿಶೇಷವಾಗಿ ಇವತ್ತು ರಾಜ್ಯ ಸರ್ಕಾರಗಳು ಇವತ್ತು ಅದರಲ್ಲಿ ಮೀಸಲಾತಿಯನ್ನು ಕೂಡ ಕೊಟ್ಟಿದ್ದಾರೆ. ಇವತ್ತು ಬಹುಶಃ ನಿಮಗೆಲ್ಲ ಗೊತ್ತು, ಹಿಂದೆ ಬರೀ 9 ಜನ ನಿರ್ದೇಶಕರಿದ್ರು, 11 ಮಾಡಿದ್ರು, ಈಗ 13 ಮಾಡಿದ್ದಾರೆ. ಮತ್ತೆ ಸರ್ಕಾರದ ನಾಮಿನಿ ಮಾಡಿದ್ದಾರೆ. ಕಾರಣ ಏನಂದ್ರೆ ಎಲ್ಲ ಸಮುದಾಯದವರು, ಎಲ್ಲ ಜಾತಿಯವರು ಕೂಡ ಪ್ರಾತಿನಿಧ್ಯ ಸಿಗ್ಬೇಕು, ಅದರಲ್ಲಿ ಎಲ್ಲರೂ ಕೂಡ ನಾಯಕತ್ವವನ್ನು ಬೆಳೆಸ್ಕೊಳ್ಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಸಹಕಾರಿ ವ್ಯವಸ್ಥೆಯಲ್ಲಿ ಒಂದ್ ಕಡೆ ಇವತ್ತು ಎಲ್ಲ ಸಮುದಾಯಗಳಿಗೂ ಸೀಮಿತವಾದಂಥ ಇವತ್ತು ಅಧಿಕಾರವನ್ನು ಕೊಡ್ತಕ್ಕಂಥ ಒಂದು ಶಕ್ತಿ ಇವತ್ತು ಸಹಕಾರಿ ವ್ಯವಸ್ಥೆಯಲ್ಲಿದೆ. ಇವತ್ತು ಜನರಲ್ಲಿ ಹೇಳಿದೆ, ಮಹಿಳೆ ಇದೆ, ಹಿಂದುಳಿದ ವರ್ಗ ಇದೆ, ಮತ್ತೆ SCಗಿದೆ, STಗಿದೆ, ಎಲ್ರಿಗೂ ಕೂಡ ಇವತ್ತು ಭಾಗವಹಿಸ್ಬೋದು. ಅದರಲ್ಲೂ ವಿಶೇಷವಾಗಿ ರೈತ ಮಹಿಳಾ ಸಹಕಾರ ಸಂಘಗಳು ಇವತ್ತು ಬಲಿಷ್ಠವಾಗಿ ಬೆಳೀತಾ ಇದೆ. ಇವತ್ತು ಹಿಂದೆ ಸನ್ಮಾನ್ಯ SM Krishna ಸಾಹೇಬರು ಶ್ರೀಶಕ್ತಿ ಮುಖಾಂತರ ಇವತ್ತು ರೈತರಿಗೆ, ನಮ್ಮ ಹೆಣ್ಮಕ್ಳಿಗೆ ಒಂದು ಶಕ್ತಿಯನ್ನು ತುಂಬಿಸ್ಬೇಕು, ಅವರಿಗೆ ಒಂದು ಸಮಾಜದಲ್ಲಿ ಸಮಾನ ಗೌರವ ಕೊಡಬೇಕು. ಇವತ್ತು ಅವರು ಕೂಡ ಇವತ್ತು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಇವತ್ತು ಸುಮಾರು 50% ಇವತ್ತು ಎಲ್ಲ ಕಡೆ ಇವತ್ತು ಚುನಾವಣೆ ಇರ್ಬೋದು, ಬೇರೆ ಕಡೆ ಇವತ್ತು ಉದ್ಯೋಗ ಇರ್ಬೋದು, ಸಹಕಾರಿ ವ್ಯವಸ್ಥೆಯಲ್ಲಿ ಇರ್ಬೋದು, 50% ಇದು ಇವತ್ತು ರಿಸರ್ವೇಷನ್ ಮಾಡಿದ್ದಾರೆ. ಮತ್ತೆ ಸಾಲ ಕೊಡೋದ್ರಲ್ಲಿ ಕೂಡ ಅವರನ್ನು ಒಂದು ನಂಬಿಕೆ ಮೇಲೆ ಇವತ್ತು ಯಾರು ಇವತ್ತು ಗೃಹಿಣಿಯರು ತಾವೆಲ್ಲ ಇದ್ದೀರೋ ನಿಮ್ಮ ಮೇಲೆ ನಂಬಿಕೆ ಇಟ್ಟು ಇವತ್ತು ಸುಮಾರು ಲಕ್ಷಾಂತರ ರೂಪಾಯಿ, ಸಾವಿರಾರು ಕೋಟಿ ರೂಪಾಯಿ ಇವತ್ತು ಬಂಡವಾಳ ಆಗ್ತಿದೆ. ಈಗಾಗಲೇ ಮೊನ್ನೆ ಸಚಿವ ಸಂಪುಟದಲ್ಲಿ ಘೋಷಣೆ ಮಾಡ್ತಿತ್ತು, ಇವತ್ತೇನು ಗೃಹಲಕ್ಷ್ಮಿ ಅಂತ ತಮ್ಗೇನು ಇವತ್ತು 2000 ರೂಪಾಯಿ ಸರ್ಕಾರ ಕೊಡ್ತಿದ್ಯೋ ಅದನ್ನ ಗೃಹಲಕ್ಷ್ಮಿ ಸಹಕಾರ ಸಂಘ ಮಾಡಬೇಕು, ಅದಕ್ಕೆ ಹೆಣ್ಮಕ್ಳೇ ಇವತ್ತು ಮಾಲೀಕರಾಗಬೇಕು, ಅವರೇ ಅಧ್ಯಕ್ಷರಾಗಬೇಕು, ಕಾರ್ಯದರ್ಶಿ ಆಗ್ಬೇಕು, ಬರ್ತಕ್ಕಂಥ 2000ವನ್ನು ತುಂಬಿಸಿ ಅದನ್ನ ಬೆಳೆಸಬೇಕು ಆ ವ್ಯವಸ್ಥೆಯನ್ನಂತ ಇವತ್ತು ಸರ್ಕಾರ ಬಹಳ ದೂರದೃಷ್ಟಿಯಿಂದ ಇಷ್ಟೆಲ್ಲ ಪ್ರಯತ್ನ ಮಾಡ್ತಿದೆ. ಸಹಕಾರ ಇವತ್ತು ನಿಮ್ಗೆ ಗೊತ್ತಿರ್ಬೋದು, ಇಷ್ಟು ಜನ ನಾವೆಲ್ಲ ಒಟ್ಟಿಗೆ ಸೇರಿದ್ವಿ ಇವತ್ತು. ಬಹುಶಃ ಎಲ್ಲರೂ ಕೂಡ ಸೇರಿದ್ರು. ಗ್ರಾಮ ಪಂಚಾಯತಿ ಮೀಟಿಂಗ್ ಕರೆದ್ರೆ ಬರೀ ರಾಜಕಾರಣ. ಇವತ್ತು ರಾಜಕಾರಣವನ್ನ ನಾವು ಸಹಕಾರಿ ವ್ಯವಸ್ಥೆಯಲ್ಲಿ ಕೂಡ ತರ್ತಾ ಇದ್ವಿ. ಬರೀ ಇವತ್ತು ಎಲೆಕ್ಷನ್ ಮಾಡ್ಲಿಕ್ಕೆ ಹೊಡೆದಾಟ, ಎಲೆಕ್ಷನ್ ಮಾಡ್ಲಿಕ್ಕೆ ಸಹಕಾರ ಸಂಘದಲ್ಲಿರ್ತಕ್ಕಂಥ ದುಡ್ಡು ಖರ್ಚು ಮಾಡೋದು, ಅದನ್ನ ಆಡಿಟಲ್ಲಿ ತೋರಿಸೋದು, ಮತ್ತೆ ಅದನ್ನ ಎಲ್ಲೋ ಒಂದ್ ಕಡೆ ಮುಳುಗ್ಸೋಕ್ ಹೋಗೋದು, ಇದೆಲ್ಲೂ ಕೂಡ ನಾವು ಮಾಡಬಾರ್ದು. ಸಹಕಾರಿ ವ್ಯವಸ್ಥೆ ಇವತ್ತು ಕಾಲಕ್ರಮಣ ಇವತ್ತು ಬಹಳ ಬಲಿಷ್ಠ ಆಗ್ತಾ ಇದೆ. ಇವತ್ತು ಈಗ ಉತ್ತರ ಕನ್ನಡ ಭಾಗದಲ್ಲಿ ಒಂದು ಸಕ್ಕರೆ ಕಾರ್ಖಾನೆಯಲ್ಲಿ ಸುಮಾರು 5,000 ಕೋಟಿ, 10,000 ಕೋಟಿ, 20,000 ಕೋಟಿ ವ್ಯವಹಾರ ಮಾಡ್ತಕ್ಕಂಥ ಬಲಿಷ್ಠ ಸಹಕಾರ ಸಂಘಗಳಾಗಿ ಬೆಳೆದಿದೆ. ಕೂಡ ಅಷ್ಟೇ, ಇವತ್ತು ಬಹಳ ಬಲಿಷ್ಠವಾಗಿ ಸಹಕಾರ ಸಂಘಗಳು ಇವತ್ತು ಬೆಳೆದಿದೆ. ನಮ್ಮ ಭಾಗದಲ್ಲಿ ಇನ್ನೂ ಕೂಡ ನಾವು ಈ ತರ ಸಹಕಾರ ಸಪ್ತಾಹಗಳು ಮಾಡ್ಕೊಂಡು ಇವತ್ತು ಇವೇನು ಸಹಕಾರ ಸಪ್ತಾಹ ಅಂದ್ರೆ 7 ದಿವಸ ನಾವು ಆಚರಣೆ ಮಾಡ್ತೀವಿ ಅಷ್ಟೇ. ನಾವು ಅದನ್ನ ನಾವು ಜೀವನದಲ್ಲಿ ಅಳವಡಿಸ್ಕೋಬೇಕು. ಇವತ್ತು ಬಂದಿರತಕ್ಕಂಥ ತಾವೆಲ್ಲ ಅಧ್ಯಕ್ಷರು, ಕಾರ್ಯದರ್ಶಿ ಕೂಡ ಪ್ರತಿ ದಿವಸ ಕೂಡ ತಮ್ಮ ಗ್ರಾಮದಲ್ಲಿರ್ತಕ್ಕಂಥ ಡೈರಿ, ನಮ್ಮ ತಾಲೂಕಲ್ಲಿ ಸುಮಾರು ನಮ್ಮ ಇವತ್ತು 250 ಸಹಕಾರ ಸಂಘ, ಹಾಲು ಉತ್ಪಾದಕ ಸಹಕಾರ ಸಂಘಗಳು ಕಾರ್ಯಾಚರಣೆಯಲ್ಲಿದೆ. ಬಹುಶಃ ನಿಮ್ಮೆಲ್ಲರ ಒಂದು ಪ್ರಯತ್ನದಿಂದ ಇವತ್ತು ಸುಮಾರು 1,20,000, 3,30,000 ಲೀಟರ್ ಹಾಲು ಉತ್ಪಾದನೆ ಮಾಡ್ತಕ್ಕಂಥ ದೊಡ್ಡ ತಾಲೂಕಾಗಿ ನಾವು ಇವತ್ತು ನಮ್ಮ ಇಡೀ ಜಿಲ್ಲೆಯಲ್ಲಿ ನಮ್ಮದೇ ಫಸ್ಟ್ ತಾಲೂಕು. ಇವತ್ತು ಅದೆಲ್ಲ ಕೂಡ ಇವತ್ತು ನಿಮ್ಮೆಲ್ಲರ ಪ್ರಯತ್ನದಿಂದ, ರೈತರ ಪ್ರಯತ್ನದಿಂದ, ಯಶಸ್ವಿಯಾಗಿ ಹೆಣ್ಣು ಮಕ್ಕಳ ಪ್ರಯತ್ನದಿಂದ ಇವತ್ತು ಈ ಒಂದು ದೊಡ್ಡ ವ್ಯವಸ್ಥೆಯನ್ನು ಇವತ್ತು ಸೃಷ್ಟಿ ಮಾಡಿದ್ವಿ. ಬಹುಶಃ ನೀವೆಲ್ಲ ನೋಡಿರ್ಬೋದು, ಎಲ್ಲೂ ಕೂಡ ಇವತ್ತು ಸಾಲ ಸಿಗೋದಿಲ್ಲ. ಆದರೆ ಒಂದು ಸಹಕಾರ ಸಂಘ ಅಂತ ನಾವು ಬಲಿಷ್ಠವಾಗಿ ಕಟ್ಟಿದ್ರೆ ಆ ಗ್ರಾಮದಲ್ಲಿ 15 ದಿವಸಕ್ಕೊಂದ್ಸರ್ತಿ ಬಟವಾಡೆ ಮಾಡ್ತಕ್ಕಂಥ ಯಾವುದಾದ್ರೂ ಸಂಸ್ಥೆ ಇದ್ರೆ ಹಾಲು ಉತ್ಪಾದಕ ಸಹಕಾರ ಸಂಘ ಒಂದೇ ಒಂದು. ಇವತ್ತು ಸರ್ಕಾರ ಕೂಡ ಇವತ್ತು ನಿಮಗೆ ರೈತರಿಗೆ ಬೆಂಬಲ ಕೊಡಬೇಕು, ರೈತರಿಗೆ ಸಹಕಾರ ಕೊಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಎಲ್ಲ ಬಂದಿರತಕ್ಕಂಥ ಸರ್ಕಾರ ಸನ್ಮಾನ್ಯ ಯಡಿಯೂರಪ್ಪನವರಿಂದ ಇವತ್ತು ಸಿದ್ದರಾಮಯ್ಯ ಸಾಹೇಬ್ರವರೆಗೂ ಕೂಡ ಇವತ್ತು ಪ್ರೋತ್ಸಾಹ ಧನ ಅಂತ 5 ರೂಪಾಯಿ ಕೊಡ್ತಿದ್ದಾರೆ. ಇವತ್ತು ಯಶಸ್ವಿನಿ ಇದೆ. ಯಶಸ್ವಿನಿಯಲ್ಲಿ ನಿಮ್ಗೆಲ್ಲ ಗೊತ್ತು ಇವತ್ತು ಎಷ್ಟು ಜನ ಇವತ್ತು ಬಡ ಕುಟುಂಬಗಳು ಇವತ್ತು ಬೇರೆ ಬೇರೆ ಕಾರ್ಪೊರೇಟ್ ಹಾಸ್ಪಿಟ್ಲ್ಗಳಲ್ಲಿ ಇವತ್ತು ಎಷ್ಟು ಇವತ್ತು ಅದೆಲ್ಲ ಸೌಲಭ್ಯ ಪಡಿತಿದ್ದಾರೆ ಅಂತ ಗೊತ್ತು. ಎಲ್ಲ ಒಂದ್ ಕಡೆ ಈಗ ಮೊನ್ನೆ ಹೇಳ್ತಿದ್ರು, ಹಾಸನದಲ್ಲಿ ಒಂದು ಸಹಕಾರಿ ವ್ಯವಸ್ಥೆಯಲ್ಲಿ ಹಾಸ್ಪಿಟಲ್ ನಡೆಸಿದ್ದಾರೆ. ಎಲ್ಲ ಡಾಕ್ಟರ್ಸ್ ಎಲ್ಲ ರಿಟೈರ್ಡ್ ಆಗಿರೋ ಡಾಕ್ಟರ್ಸ್ ಎಲ್ಲ ಇವತ್ತು ಸಹಕಾರಿ ವ್ಯವಸ್ಥೆಯಲ್ಲಿ ಒಂದು ಹಾಸ್ಪಿಟಲ್ ನಡೆಸಿದ್ದಾರೆ. ಈಗಾಗಲೇ ಹೇಳ್ತೀವಿ, ಒಂದು ಸಹಕಾರಿ ವ್ಯವಸ್ಥೆಯಲ್ಲಿ ನಮಗೆ ಯಾವುದೇ ಮಿತಿ ಇಲ್ಲ, ಯಾವುದೇ ಕಾರ್ಯಕ್ರಮವನ್ನ ನಾವು ಇವತ್ತು ಅಳವಡಿಸ್ಕೋಬಹುದು. ಇವತ್ತೇನು ಪೆಟ್ರೋಲ್ ಬಂಕ್ ಹೇಳ್ತಿದ್ರು, ಗ್ಯಾಸ್ ಹೇಳ್ತಿದ್ರು, ಇವತ್ತು ಫೇರ್ ಪ್ರೈಸ್ ಡಿಪೋ ಇರ್ಬೋದು, ಯಾವುದೇ ಕೂಡ ಮಾಡಿದ್ರು ಕೂಡ ನಮಗೆ ಟ್ಯಾಕ್ಸ್ ಫ್ರೀ, ಟ್ಯಾಕ್ಸ್ ಇರೋದಿಲ್ಲ ಅದಕ್ಕೆ. ಅದನ್ನು ಕೂಡ ಇವತ್ತು ಬೇರೆ ಫೇಕ್ ಮಾಡ್ಕೊಂಡು ಎಷ್ಟೋ ಜನ ಇವತ್ತು ರೈತರಿಗೆ ಯಾಮಾರಿಸ್ತಕ್ಕಂಥ ಕೆಲಸ ಕೂಡ ಮಾಡ್ತಿದ್ದಾರೆ. ಆದ್ರೆ ರೈತರು ಕಟ್ಟಿರ್ತಕ್ಕಂಥ ಸಹಕಾರಿ ವ್ಯವಸ್ಥೆಯಲ್ಲಿ ಬಹಳ ಬಲಿಷ್ಠವಾಗಿ ಏನಾದರೂ ಬೆಳೆದ್ರೆ ಇವತ್ತು ಹಾಲು ಉತ್ಪಾದಕ ಸಹಕಾರ ಸಂಘಗಳು ಒಂದೇ ಒಂದೇ. ಇವತ್ತು ಫ್ಯಾಕ್ಸ್ ಹೇಳ್ತಿದ್ರು, ಫ್ಯಾಕ್ಸ್ ಅಲ್ಲಿ ಬರೀ ಅವ್ಯವಹಾರ, ಬರೀ ಅವ್ಯವಹಾರ. ಬಹುಶಃ ಅದನ್ನು ಹೇಳಲಿಕ್ಕೆ ನೋವಾಗ್ತದೆ. ಇವತ್ತು ಎಲ್ಲೋ ಒಂದ್ ಕಡೆ ಚಿಕ್ಕಬಳ್ಳಾಪುರ, ಕೋಲಾರ ಚಿಕ್ಕಬಳ್ಳಾಪುರ DCC bank ಬಹಳ ಬಲಿಷ್ಠವಾಗಿ ಬೆಳೆದಿತ್ತು. ನಮ್ಮ ಸರ್ಕಾರದ ಒಂದು ಮುಖೇನ ಅದನ್ನು ಎಷ್ಟು ಅದು ಡಿಫಂಕ್ಟ್ ಆಗಿತ್ತು, ಅದಕ್ಕೆ ಪ್ರೋತ್ಸಾಹಧನ ಕೊಟ್ಟು, ಅದಕ್ಕೆ ಬಂಡವಾಳ ಕೊಟ್ಟು ಇವತ್ತು ನೂರಾರು ಕೋಟಿ ರೂಪಾಯಿ ಕೊಟ್ಟು ಇವತ್ತು ಮಹಿಳಾ ಸಹಕಾರ ನಮ್ಮ ಶ್ರೀಶಕ್ತಿ ಸಂಘಗಳಿಗೆ ಸಾಲ ಕೊಡ್ತಾ ಇತ್ತು, ರಿಪೇಮೆಂಟ್ ಕರೆಕ್ಟ್ ಆಗಿತ್ತು. ಎಲ್ಲೋ ಒಂದ್ ಕಡೆ ಅದಕ್ಕೆ ಡಬಲ್ ಅದರಲ್ಲಿ ಇರ್ತಕ್ಕಂಥ ಒಂದು ಸಂಘದಲ್ಲಿ ಇನ್ನೊಂದು ಸಂಘ ಮಾಡಿ ಅದು ಇವತ್ತು ದುಡ್ಡು ಹರಿದಿರೋದೆಲ್ಲ ಇವತ್ತು ತನಿಖೆ ಆಗ್ತಾ ಇದೆ, ಎಲ್ಲ ಗೊತ್ತು ನಿಮ್ಗೆ. ಇವತ್ತು ಎಲ್ಲೋ ಒಂದ್ ಕಡೆ ಇವತ್ತು KCCL ಕೂಡ ಕೊಟ್ಟಿರ್ತಕ್ಕಂಥದ್ದು ವಾಪಸ್ ಕಟ್ತಾ ಇಲ್ಲ, ಹೆಣ್ಮಕ್ಳು ಕೊಟ್ಟಿರ್ತಕ್ಕಂಥ ಸಾಲ ವಾಪಸ್ ಕಟ್ತಾ ಇಲ್ಲ, ಕಟ್ಟಿರ್ತಕ್ಕಂಥ ಸಾಲವನ್ನ ಮತ್ತೆ ವಾಪಸ್ಸು ಬ್ಯಾಂಕ್ ಕೊಡ್ತಾ ಇಲ್ಲ. ಇದೆಲ್ಲ ಕೂಡ ಬಹುಶಃ ಬರೀ ರಾಜಕಾರಣ ಇರ್ಬೋದು. ಬಹುಶಃ ಸಹಕಾರಿ ವ್ಯವಸ್ಥೆಯಲ್ಲಿ ರಾಜಕಾರಣ ಇದ್ರೆ ನಿಜವಾಗ್ಲೂ ಯಾವುದೇ ಸಹಕಾರಿ ವ್ಯವಸ್ಥೆ ಯಾವುದೇ ಕೂಡ ಮೇಲ್ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಬರೀ ತನಿಖೆ, ಬರೀ ಅವ್ಯವಹಾರ, ಬರೀ ಕೋರ್ಟ್ ಕಚೇರಿ ಇಷ್ಟೇ ನಡೀತಾ ಇದೆ ಇವತ್ತು. ಇವತ್ತು ಬಹಳ ಅಂತಃಪತನಕ್ಕೆ ಹೋಗ್ತಾ ಇದೆ. ಮತ್ತೆ ಸಹಕಾರಿ ವ್ಯವಸ್ಥೆಯಲ್ಲಿ ಕಾಯ್ದೆಗಳನ್ನ ಸನ್ಮಾನ್ಯ ರಾಜಣ್ಣ ಸಾಹೇಬ್ರ ಮೇಲೆ ಬಂದ್ಮೇಲೆ ಹಲವಾರು ಕಾಯ್ದೆಗಳನ್ನ ಇವತ್ತು ತಿದ್ದುಪಡಿ ಮಾಡಿದ್ದಾರೆ. ಆದ್ರೆ ಎಲ್ಲೊಂದ್ ಕಡೆ ಇವತ್ತು ಒಂದು ದೊಡ್ಡ ನೋವಾಗುತ್ತೆ. ಒಂದು ಸಹಕಾರಿ ವ್ಯವಸ್ಥೆಯಲ್ಲಿ ಒಂದು ಕಮಿಟಿ ಇವತ್ತು ನಾವು ಒಬ್ಬ ಚುನಾವಣೆಯಲ್ಲಿ ಒಬ್ಬ ನಿರ್ದೇಶಕನ ಆಯ್ಕೆ ಮಾಡಿ ಆ ಗ್ರಾಮದಿಂದ ಮತ್ತೆ ಅವರನ್ನ ತಾಲೂಕು ಮಟ್ಟಕ್ಕೆ, ಜಿಲ್ಲಾ ಮಟ್ಟಕ್ಕೆ ಆಯ್ಕೆ ಮಾಡಿ ಕಳಿಸ್ತೀವಿ ನಾವು. ಆದ್ರೆ ಎಲ್ಲ ಒಂದ್ ಕಡೆ ಇವತ್ತು ಅದನ್ನ ಎಲ್ಲಿ ನಾವು ಪ್ರಾಥಮಿಕ ಸಹಕಾರ ಸಂಘದಲ್ಲಿ ನಮ್ಮ ಒಂದು ಬಹುಮತವನ್ನು ಕಳ್ಕೊಂತೀವೋ ಆ ಸಂಘ ಯಾರು ನಿರ್ದೇಶಕರು ರಾಜೀನಾಮೆ ಮಾಡ್ತಾರೋ ಅಲ್ಲಿರ್ತಕ್ಕಂಥ ಒಬ್ಬ ನಿರ್ದೇಶಕ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟದಲ್ಲಿ ಇವತ್ತು ಅವರು ಕೂಡ ಅದನ್ನ ವಾಪಸ್ ತಗೊಳ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ಆದ್ರೆ ಇವತ್ತು ಮೊನ್ನೆ ರಾಜಣ್ಣ ಸಾಹೇಬ್ರು ಮೊನ್ನೆ ಹೇಳ್ತಿದ್ರು, ಇವರು ನಮ್ಮ ಚಿಕ್ಕಬಳ್ಳಾಪುರ ಬಂದಾಗ ನಾನೊಂದು ಅವರಿಗೆ ಸಲಹೆ ಅಲ್ಲ, ನಂದೊಂದು ಮನವಿಯನ್ನು ಮಾಡಿದೆ ನಾನು. ಸರ್, ಇವತ್ತು ಯಾವುದೇ ಒಬ್ಬ ನಿರ್ದೇಶಕ ಪ್ರಾಥಮಿಕ ಹಂತದಿಂದ ಜಿಲ್ಲಾ ಮಟ್ಟಕ್ಕೆ ಮತ್ತೆ ರಾಜ್ಯ ಮಟ್ಟಕ್ಕೆ ಹೋದಾಗ ಅವನು ಒಂದ್ಸರ್ತಿ ನಾವೆಲ್ಲ ಚುನಾವಣೆ ಮುಖಾಂತರ ಅವರನ್ನ ಚುನಾಯಿತರಾಗಿ ಮಾಡಿ ಕಳಿಸಿದ್ಮೇಲೆ ಅವರು 5 ವರ್ಷ ಯಾವುದೇ ಒಂದು ಸಂಘದಲ್ಲಿ ಒಬ್ಬ ಶೇರ್ ಹೋಲ್ಡರ್ ಇದ್ರೆ ಅವ್ರನ್ನ 5 ವರ್ಷ ಅವರನ್ನ ಅಧಿಕಾರ ಮಾಡ್ಲಿಕ್ಕೆ ಬಿಡಬೇಕು. ರಾಜಕಾರಣ ಮಾಡಿ ಇವತ್ತು ನನಗೆ ಅಧಿಕಾರ ಇದೆ, ಇನ್ನೊಬ್ರಿಗೆ ನಾಳೆ ಅಧಿಕಾರ ಬಂದಾಗ ನನ್ನನ್ನ ಆ ಏನು ಪ್ರಾಥಮಿಕ ಸಹಕಾರ ಸಂಘದಲ್ಲಿ ಆ ಒಂದು ಕಮಿಟಿಯನ್ನ ರೆಸಿಗ್ನೇಷನ್ ಮಾಡಿಸಿ ಅಲ್ಲಿರ್ತಕ್ಕಂಥ ನಮ್ಮನ್ನ ಏನು ಅಧಿಕಾರದಿಂದ ಕೆಳಗಿಳಿಸ್ತಕ್ಕಂಥ ಒಂದು ಕೆಟ್ಟ ಸಂಪ್ರದಾಯ ಇವತ್ತು ಸಹಕಾರಿ ವ್ಯವಸ್ಥೆ ನಡೀತಾ ಇದೆ. ಎಲ್ಲೋ ಒಂದ್ ಕಡೆ ಇದು ಬೇರೆ ರೀತಿಯಲ್ಲಿ ಸಹಕಾರಿ ವ್ಯವಸ್ಥೆ ಒಂದು ಹಂತಪಂತಕ್ಕೆ ಬರ್ಲಿಕ್ಕೆ ಕಾರಣ ಆಗ್ತದೆ. ನನ್ನನ್ನ ಕಾಲು ಎಳೆಯೋದು, ಇನ್ನೊಬ್ರು ಕಾಲು ಎಳೆಯೋದು, ಯಾರು ಇವತ್ತು ರಾಜಕೀಯವಾಗಿ ಬರ್ತಾರೋ ಅವ್ರನ್ನೆಲ್ಲ ಮೇಲೆ ಬರ್ತಿದ್ರು ಅವ್ರನ್ನೆಲ್ಲ ತುಳಿಲಿಕ್ಕೆ ಒಂದು ವ್ಯವಸ್ಥೆ ನಡೀತಾ ಇದೆ. ಒಂದು ತಿದ್ದುಪಡಿ ತರಬೇಕು ಅಂತ ಕೂಡ ನಾನು ಅವ್ರನ್ನ ಮನವಿ ಮಾಡಿದೆ. ಬಹುಶಃ ಅವ್ರು ಇದ್ದಿದ್ರೆ ಈಗ ಸಹಕಾರ ಸಚಿವರಾಗಿ ಅದನ್ನ ಮಾಡೇ ತೀರ್ತಾ ಇದ್ರು. ಇವತ್ತು ಕೂಡ ಅದನ್ನ ಸರ್ಕಾರದಲ್ಲಿ ಬಿಲ್ಲನ್ನು ಇಟ್ಟಿದ್ರು. ಅದಕ್ಕೆ ಇಡೀ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಸಚಿವ ಸಂಪುಟದ ಎಲ್ಲ ಸಚಿವರು ಕೂಡ ಬೆಂಬಲ ಕೊಟ್ಟಿದ್ರು, ಒಳ್ಳೆಯ ಒಂದು ಕೆಲಸವನ್ನು ಮಾಡ್ತಿದ್ದೀರಿ ಅದನ್ನ ಮಾಡಿ ಅಂತ. ಯಾಕೆಂದ್ರೆ ಯಾವುದೇ ಪರಿಸ್ಥಿತಿ ಕೆಟ್ಟ ಪರಿಸ್ಥಿತಿಯಲ್ಲಿದ್ರು ಕೂಡ ಅವನನ್ನ ಇಳಿಸಬಾರ್ದು. 5 ವರ್ಷ ಅವರು ಒಬ್ಬ ನಿರ್ದೇಶನ ಕೆಲಸ ಮಾಡಬೇಕು. ಇಂಥ ತಿದ್ದುಪಡಿಗಳನ್ನ ಸನ್ಮಾನ್ಯ ರಾಜಣ್ಣ ಸಾಹೇಬರು ಮಾಡ್ತಿದ್ರು. ಅದೇ ರೀತಿಯಲ್ಲಿ ಕೂಡ ಇವತ್ತು ನಮ್ಮ ಸಹಕಾರಿ ವ್ಯವಸ್ಥೆಯಲ್ಲಿ ನಮ್ಮ ಜಿಲ್ಲೆಯಲ್ಲಿ ಸೀಮಿತವಾದಂತೆ ಬಹುಶಃ ಚಿಕ್ಕಬಳ್ಳಾಪುರದಲ್ಲಿ PLD bank ಎಷ್ಟು ಇವತ್ತು ಆರ್ಥಿಕವಾಗಿ ಸದೃಢ ಆಗಿದೆ ಅಂದ್ರೆ ಅವ್ರದ್ದೊಂದು ಕಾಂಪ್ಲೆಕ್ಸ್ ಕಟ್ಟಿದ್ದಾರೆ, ಸುಮಾರು 5 ರಿಂದ 10 ಲಕ್ಷ ರೂಪಾಯಿ ಬಾಡಿಗೆ ಬರ್ತಾ ಇದೆ. ನಮ್ಮಲ್ಲಿ ಕೂಡ ಇವತ್ತು TAPCMS ಇದೆ. TAPCMS ಯಾರೇ ಅಧಿಕಾರದಲ್ಲಿ ಕೂಡ ಇದ್ರೂ ಕೂಡ ಇವತ್ತು ಎಷ್ಟೋ ಜನಕ್ಕೆ ಇವತ್ತು ಸಹಕಾರ ಆಗ್ತಿದೆ. ಆದ್ರೆ ಅದನ್ನ ಇವತ್ತು ನಮ್ಮಲ್ಲಿ ಕೂಡ ವಿಶೇಷವಾದಂಥ ದೊಡ್ಡ ದೊಡ್ಡ ಬಿಲ್ಡಿಂಗ್ಸ್ ಇದೆ, ಬೇರೆ ಬೇರೆ ಜಾಗಗಳಿದೆ. ಅದರಲ್ಲೇ ಬರ್ತಕ್ಕಂಥ ಬಾಡಿಗೆಯನ್ನು ಇವತ್ತು ಉಪಯೋಗಿಸ್ಕೊಂಡು ನಾವು ಅದನ್ನ ಅಭಿವೃದ್ಧಿ ಪಡಿಸ್ಬೋದು. ಆದ್ರೂ ಕೂಡ ಅದು ಕೂಡ ಇವತ್ತು ಎಲ್ಲೊಂದು ಕಡೆಗೆ ಹಂತ ಪಂತಕ್ಕೆ ಹೋಗಿದೆ. ಇವತ್ತು ಸಚಿವರ ಒಂದು ದೂರದೃಷ್ಟಿಯಿಂದ PLD ಮತ್ತೆ ಪುನಶ್ಚೇತನ ಆಗಿದೆ. ತಾವೆಲ್ಲರೂ ಕೂಡ ಶೇರ್ ಕಟ್ಟಬೇಕು, ಅದಕ್ಕೆ ಠೇವಣಿ ಇಡಬೇಕು. ಯಾವುದೇ ಸರ್ಕಾರದಲ್ಲಿ ಇವತ್ತು ಒಂದು ಪ್ರಾಥಮಿಕ ಹಂತದಲ್ಲಿ ಒಂದು ದುಡಿಯುವ ಬಂಡವಾಳ ಅಂತ ಕೊಡ್ತಾರೆ, ಆದ್ರೆ ಅದನ್ನು ಹೆಚ್ಚುವರಿ ಮಾಡ್ತಕ್ಕಂಥದ್ದು ಠೇವಣಿದಾರರು ಯಾರು ಇರ್ತಾರೋ ಅವರು ಆ ಬ್ಯಾಂಕಲ್ಲಿ ಇವತ್ತು ಬಂಡವಾಳವನ್ನ ತೊಡಗಿಸ್ಕೊಂಡ್ರೆ ಅದನ್ನ ನಾವು ರೈತರಿಗೆ ಇವತ್ತು ವಿಶೇಷವಾಗಿ 0% ಅಲ್ಲಿ ಕೃಷಿಗೆ ಸಂಬಂಧಪಟ್ಟಂತ ಸಾಲಗಳನ್ನು ಕೊಡೋದಕ್ಕೆ ಅವಕಾಶ ಇದೆ. ಇವತ್ತು ಸನ್ಮಾನ್ಯ ಬೈರೇಗೌಡರು ಈಗಾಗಲೇ ಅದನ್ನ ತಿಳಿಸ್ಕೊಟ್ಟಿದ್ದಾರೆ. ಬಹುಶಃ ಅದು ಪ್ರಚಾರ ಕಮ್ಮಿ ಇದೆ, ಅದಕ್ಕೆ ಪ್ರಚಾರ ಹೆಚ್ಚಿಗೆ ಕೊಡಬೇಕು. ಇವತ್ತು ಅದಕ್ಕೆ ಬಂಡವಾಳ ಆಗ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾವು ಮಾಡಬೇಕು. ಇವತ್ತು DC bank ಇವತ್ತು ಎಲ್ಲೊಂದ್ ಕಡೆ ಅಂತ ಪತ್ನಕ್ಕೆ ಹೋಗ್ತಾ ಇದ್ರೆ PLD ಮುಖಾಂತರ ಇದ್ರೆ ಇವತ್ತು ಅದಕ್ಕೆ ನಾವು ಹೆಚ್ಚಿನ ದುಡಿಮೆ ಬಂಡವಾಳನ ನಾವು ಪ್ರೋತ್ಸಾಹ ಮಾಡಿದ್ರೆ ಎಲ್ಲೊಂದ್ ಕಡೆ ರೈತರಿಗೆ ಒಂದು ಆಶಾಭಾವನೆ ಬರ್ತದೆ.
ಅದನ್ನ ರೈತರಿಗೆ ದುಡಿತಕ್ಕಂಥ ಬಂಡವಾಳನ ಕೊಡಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳ್ತಾ ಇದ್ರು ಕೂಡ ಅದರಲ್ಲಿ ಒಂದು ದೊಡ್ಡ ಮಟ್ಟದ ಸಾಧನೆ ಮಾಡ್ತಕ್ಕಂಥ ಅವಕಾಶ ಮತ್ತು ಒಂದು ನಾಯಕತ್ವವನ್ನು ಬಳಸ್ಕೊಳ್ತಕ್ಕಂಥ ಅವಕಾಶ ಸಹ ಫ್ಯಾಕ್ಸ್ ವ್ಯವಸ್ಥೆಯಲ್ಲಿದೆ. ಅದೇ ರೀತಿ ಹಾಲುತ್ಪಾದಕ ಸಹಕಾರ ಸಂಘಗಳಿದೆ. ಇವತ್ತು ಆಗಲೇ ಹೇಳ್ತೇನೆ, ಟೆಕ್ನಾಲಜಿಯಲ್ಲಿ ಬಹಳ ಮುಂದುವರೆದಬೇಕು ಅಂತ. ಬಹುಶಃ ನಮ್ಮ ಜಿಲ್ಲೆಯಲ್ಲಿ ಎರಡು ಜಿಲ್ಲೆಗಳಲ್ಲಿ ಹೊಸ ಹೊಸ ತಂತ್ರಜ್ಞಾನ ಆವಿಷ್ಕಾರ ಮಾಡೋದ್ರಲ್ಲಿ ನಮ್ಮ ರೈತರು ಪ್ರಪ್ರಥಮ ಇಡೀ ರಾಜ್ಯಕ್ಕೆ ಸಂಬಂಧಪಟ್ಟಂತೆ. ಇವತ್ತು ಕಡಿಮೆ ನೀರಲ್ಲಿ ಕೂಡ ಇವತ್ತು ಸಾವಿರಾರು ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡ್ತಕ್ಕಂಥ ಬಹಳ ಬುದ್ಧಿಶಕ್ತಿ ಇರ್ತಕ್ಕಂಥವ್ರು ಇವತ್ತು ನಮ್ಮ ಕೋಲಾರ ಚಿಕ್ಕಬಳ್ಳಾಪುರ ಭಾಗದ ರೈತರು. ಇವತ್ತು ಮಂಡ್ಯ ಮತ್ತು ಹಾಸನ ಭಾಗದಲ್ಲಿ ಇವತ್ತು ಅಷ್ಟು ನೀರಿದ್ರು ಕೂಡ ಎಲ್ಲೋ ಒಂದ್ ಕಡೆ ಅವರು ಏನು ಇವತ್ತು ಕೃಷಿಯನ್ನ ಹೆಚ್ಚಿಗೆ ಮಾಡ್ಲಿಕ್ಕೆ ಆಗ್ತಿಲ್ಲ, ಬರೀ ಕಬ್ಬು ಮತ್ತೆ ಬರೀ ಭತ್ತಕ್ಕೆ ಸೀಮಿತ ಆಗಿದ್ದಾರೆ. ಆದ್ರೆ ನಾವು ಹಂಗಲ್ಲ, ಇವತ್ತು 1500 2000 ಅಡಿಯಲ್ಲಿ ಇದ್ರು ಕೂಡ ಇವತ್ತು ನೀರನ್ನ ತೆಗೆದು ಡ್ರಿಪ್ ಇರಿಗೇಷನ್ ಮುಖಾಂತರ ಇವತ್ತು ಮಾಡಿ ಅದನ್ನ ಇವತ್ತು ಅತಿ ಹೆಚ್ಚಿಗೆ ದುಡ್ಡು ಸಂಪಾದನೆ ಮಾಡ್ತಕ್ಕಂಥ ಅವಕಾಶ ಇವತ್ತು ನಮ್ಮ ಭಾಗದಲ್ಲಿರ್ತಕ್ಕಂಥ ರೈತರಿಗಿದೆ. ಅದಕ್ಕೆ ಸರ್ಕಾರಗಳು ಇವತ್ತು ಬೇರೆ ಬೇರೆ ರಿಯಾಯಿತಿ ದರಗಳಲ್ಲಿ ಇವತ್ತು ಸರ್ಕಾರ ಮಾಡಿ ಪ್ರೋತ್ಸಾಹ ಕೊಟ್ಟು ಇವತ್ತು ರೈತರನ್ನ ಬೆಳೆಸಲಿಕ್ಕೆ ದೊಡ್ಡ ಮಟ್ಟದಲ್ಲಿ ಸಾಧನೆ ಮಾಡ್ತಾ ಇದೆ ಅಂತ ಹೇಳ್ತಾ.